ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ,
ಶೇರ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡಿ ಆಯ್ತಾ? ಸಬ್ಸ್ಕ್ರೈಬ್ ಮಾಡಿ.
ಸಬ್ಜೆ ಸಕ್ಕರೆ.
ಟೆಕ್ನಾಲಜಿ ನೋಡಿ, ಟೆಕ್ನೋ ಇದರಲ್ಲಿ ಸಿಪ್ ಮಾಡಲಿಕ್ಕೆ. ನಾವಿವಾಗ ಮೇಲೆ ಸೆಕ್ಷನ್ಗೆ ಬಂದಿದ್ದೀವಿ. ಡ್ರೆಸ್ ಸೆಕ್ಷನ್, ಮೇಲೆ ಸೆಕ್ಷನ್. ದೊಡ್ಡ ಅಂಗಡಿ ಕಮ್ಮಿ ಇರ್ತದೆ, ಹಂಗೆ ಹಿಂಗೆ ಅಂತೇಳಿ ಅವ್ರಿಗೆ ನಾವು ಬಕ್ರ ಮಾಡ್ತೀವಿ ಅಂತ ನಾವು ಅನ್ಕೊಳ್ತೀವಿ, ಆದರೆ ಅವರು ನಮ್ಮನ್ನೇ ಬಕ್ರ ಮಾಡ್ತಾರೆ. Hello, welcome back to the channel. ಇವತ್ತು ನನ್ನ ಜೊತೆ ಇದ್ದಾರೆ ಯಲ್ಲಮ್ಮಕ್ಕ, ಅಂದರೆ ನಮ್ಮಮ್ಮ ಇದ್ದಾರೆ. ಅವ್ರು ಫುಲ್ ಸುಮ್ಮನೆ ನೋಡ್ತಾರೆ. Welcome back to ಅನ್ನ.
Welcome back to comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ,
ಶೇರ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡಿ ಆಯ್ತಾ? ಸಬ್ಸ್ಕ್ರೈಬ್ ಮಾಡಿ.
ಸಬ್ಜೆ ಸಕ್ಕರೆ.
ಸಬ್ಜಿ ಮಾಡಿ, ಸಾಗು ಮಾಡಿ.
ಸರ್ಪ್ರೈಸ್ ಮಾಡಿ.
ಇವಾಗ ಒಂದು ನಿಮಿಷ, ಇವಾಗ ನಾವೆಲ್ಲ ಹೋಗ್ತಿದ್ದೀವಿ?
ಅಂಗಡಿಗೆ.
ಇವತ್ತು
ಎಂತ ಸೂಪರ್ ಮಾರ್ಕೆಟ್ಗೆ.
Smart Bazaar.
ಸಾ smart Bazaar.
Smart ಬಜಾರಿಗೆ ಹೋಗ್ತಿದ್ದೇವೆ. ನಮ್ಮ ಜೋಡ್ರಸ್ತೆಲ್ಲ ಹೊಸತ್ತು ಓಪನ್ ಆಗ್ತಾ ಉಂಟು.
ಮ್ಯಾಟ್ ಬಜಾರ್, ಸ್ಮಾರ್ಟ್ ಬಜಾರ್.
<laughs> ನನ್ನ ಅಮ್ಮಂದು ಕಿಂಡಿ ಹಲ್ಲು ಕಾಣ್ತಾ ಇದೆ ಇಲ್ಲಿ. ಹಲ್ಲಿಲ್ಲ ನನ್ನ ಅಮ್ಮಂದು.
ಹಾಕಿಸ್ತೀನಿ ಮಾರೈತಿ.
ಚಿನ್ನದ ಹಾಕ್ಸುವ.
ದುಡ್ಡು.
ಬಂಗಾರದ್ದು. ಓಪನಿಂಗ್ ಆಗ್ತುಂಟು, ಅಲ್ಲಿ ಹೋಗ್ತಿದ್ದೀವಿ ನಾವು. ಸುಮ್ಮನೆ ಹಂಗೆ ನೋಡಿ ಬರುವ ಅಂತೇಳಿ. ಇವಾಗ ಹೊಸದಾಗಿ ನೋಡ್ತಿರೋರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಹೋಗುವ, ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೇನೆ, ಬನ್ನಿ. ಮಳೆ ಬರ್ತುಂಟು ಗೈಸ್. ನನ್ನ ಅಮ್ಮ ಕೊಡೆ ತಗೊಂಡು ಬನ್ನಿ ಅಂದರೆ ಕೊಡ್ಡೇನೆ ತರಲಿಲ್ಲ. ಈಗ ವಾಪಸ್ ಕೊಡೆ ತರಲಿಕ್ಕೆ ಹೋದ್, ದೂರ ಇಲ್ಲೇ ಉಂಟು ಮನೆ, ದೂರ ಏನಿಲ್ಲ. ಸೊ ಇನ್ನೂ ಸ್ವಲ್ಪ ದೂರ ಹೋಗಿ ಹೇಳ್ಬೇಕಿತ್ತು ಕೊಡೆ ತಂದಿಲ್ಲ ಅಂತೇಳಿ. ಓಕೆ, ಮಳೆ ಬರ್ತಾ ಇದೆ, ಮಳೆಯಲ್ಲಿ ಹೋಗ್ತಾ ಇದ್ದೀವಿ. ಸುರಕ್ಷಾ ಬರಬೇಕಿತ್ತು, ಬಟ್ ಸುಚಿತ್ರ ಬರ್ತಾಳಂತೆ, ಅವ್ರದ್ದು ಲೇಟ್ ಆಗುತ್ತೆ ಅಂತೆ, ನಮ್ಮಮ್ಮಂಗೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾವು ಬಂದ್ವಿ. ಇವಾಗ ಅಲ್ಲಿ ಸಿಗ್ಬೋದೇನೋ ಗೊತ್ತಿಲ್ಲ, ನೋಡ ಈ ಥರ ಏನೋ ಅಂತ ನಡ್ಕೊಂಡು ಹೋಗ್ಬೇಕು. ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ, ಹತ್ರ ಇಲ್ಲ, ಬಟ್ ಇದೇ ಊರಲ್ಲೇ ಇದೆ. ಚೂರು ನಡ್ಕೊಂಡು ಹೋಗ್ಬೇಕು, ಅದಕ್ಕೆ ನಡ್ಕೊಂಡು ಹೋಗ್ತಿದ್ದೀವಿ. ಅಲ್ಲಿ ರೆಡ್ ಕಲರ್ ಕಾಣಿಸ್ತಿದೆಯಲ್ಲ, ಅದೇ smart Bazaar.
ಮುರಿದಾಗಿ ನುಚ್ಚಾಕಿ.
ಆವತ್ತು ಬಿಲ್ಲಿಂಗಿಗೆ ಮಾತ್ರ ಫುಲ್ ರಶ್ ಇತ್ತು. ಯಾಕಂದರೆ ಫಸ್ಟ್ ಡೇ ಮತ್ತು opening ಬೇರೆ ಇತ್ತಲ್ಲ, ಸೊ ಹಾಗಾಗಿ ಬಿಲ್ಲಿಂಗಿಗಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಿಂತು ನಿಂತು ಸಾಕಾಗಿ ಹೋಗ್ಬೇಕು, ಅಷ್ಟು ರಶ್ ಇತ್ತು. ಮತ್ತೆ ನೋಡಿ, ಸುರಕ್ಷನವರು ಬಂದರು ಅಲ್ಲಿಗೆ.
ಅವಳ್ದು ಎಲ್ಲರಿಗೂ ಗೊತ್ತಾಗಿದೆ, ಅವಳು ತಿನ್ಲಿಕ್ಕೇನೆ ಇರೋದು ಅಂತೇಳಿ ಮೊನ್ನೆ ವ್ಲಾಗಿಂದ. ನೋಡದೆ ಇರೋರು ನನ್ನ ವ್ಲಾಗಲ್ಲಿ ನೋಡ್ಲಿ. ನೋಡಿ, ಇದು ಕುಚ್ಚಲಕ್ಕಿ. ಹೌದು, ನಮ್ಮ ಕಡೆಯವ್ರು ಕೆಲವರು ನೋಡಿರಲ್ಲ. ಹೌದು.
ಬಿರಿಯಾನಿ ರೈಸಾ?
ಟೆಕ್ನಾಲಜಿ ನೋಡಿ, ಟೆಕ್ನೋ ಇದು. ನಾನು ಕುಡ್ದು ತೋರಿಸ್ತೀನಿ ಹೆಂಗಂತ. ನಿಮಗೆ ನಾನು ಸುರಕ್ಷನ ಬಾಯ್ ಫ್ರೆಂಡ್ ತೋರಿಸ್ತೇನೆ.
खत्म, bye bye, Tata.
ಚಿತ್ರದ ಮನೇಲಿ ಬಾಳೆಲೆ ಊಟ ಅಂತೆ, ಅದಕ್ಕೆ.
ನಮ್ದು ಮನೆಯಲ್ಲಿ ಬಾಳೆದ ಮರ ಉಂಟು, ಅದರಲ್ಲಿ ಗಿಡ ಉಂಟು, ಅದರಲ್ಲಿ ಬಾಳೆದು ಮರ ಅಂತೆ ಗೈಸ್, ಗೈಸ್, ಬಾಳೆದು ಮರ ಅಂತೆ, ಮರ ಗಿಡ.
ಇದು ಗ್ಲಾಸ್ ಒರೆಸ್ಬೇಕು ಸ್ವಲ್ಪ. ನಾವಿವಾಗ ಮೇಲೆ ಸೆಕ್ಷನ್ಗೆ ಬಂದಿದ್ದೀವಿ. ಡ್ರೆಸ್ ಸೆಕ್ಷನ್, ಮೇಲೆ ಸೆಕ್ಷನ್.
ಇಲ್ಲಿ ಬಟ್ಟೆ ಸಹ ಇತ್ತು. ಈ ಬಟ್ಟೆಯಲ್ಲಿ ಏನಾಯ್ತಂದ್ರೆ, ಸುರಕ್ಷ ಮತ್ತೆ ಸುಚಿತ್ರ ಡ್ರೆಸ್ ತಗೊಂಡ್ರು. ಅಲ್ಲಿ ಬೋರ್ಡಲ್ಲಿ 199 ಅಂತ ಇತ್ತು. ಬಟ್ ಆಕ್ಚುಲ್ ಅವರು ಡ್ರೆಸ್ ತಗೊಂಡು ಬಿಲ್ ಮಾಡಿದ ಮೇಲೆ, ನೆಕ್ಸ್ಟ್ ನಾವು ಚೆಕ್ ಮಾಡಿದ ಮೇಲೆ 500 ಅಂತ ಬಿಲ್ ಆಗಿತ್ತು. ಮನೆಗೆ ಬಂದ್ಮೇಲೆ ಗೊತ್ತಾಯ್ತು ಅದು. ಗೊತ್ತಿಲ್ಲ ಅದು ಅವ್ರ ಮಿಸ್ಟೇಕ್ ಅಥವಾ ಯಾರೋ ಬೈ ಮಿಸ್ ಆಗಿ ಆ ಹ್ಯಾಂಗರಲ್ಲಿ ಹಾಕಿದ್ರ ಗೊತ್ತಿಲ್ಲ ಯಾರಿಗೂ. ವಾಪಸ್ ಹೋಗಿ ಕೇಳೋಣ ಅಂತ ಹೇಳಿದ್ರೆ ಮತ್ತೆ ಬ್ಯುಸಿ ಆದ್ದು, ಸೊ ಹೋಗ್ಲಿಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನ ಚೆಕ್ ಮಾಡಬೇಕು. ಇಲ್ಲಿ ನೋಡಿ, ನಮ್ಮ ಕಿತಾಪತಿ ನೋಡಿ.
ಚಿಕ್ಕದು ಚಿಕ್ಕದು. ಓಕೆ ಸ್ನೇಹಿತರೆ, ನಮ್ಮ ಶಾಪಿಂಗ್ ಇಲ್ಲಿದೆ. ಅಲ್ಲ, ತುಂಬ ಉಂಟು, ನನ್ನ ಅಮ್ಮ ಇಟ್ಕೊಂಡು ಹೋದ್ರು. ಇವಾಗ ನಾನು ಸುರಕ್ಷಣೆ ಹೊರಟಿದ್ದೇನೆ. ಅವಳು ಗೊತ್ತುಂಟಲ್ಲ, ಟೀಚರ್ ಸುಚಿತ್ರ ಮೇಡಮ್.
ಅಮ್ಮ ದೇವ್ರೆ.
ಹಾಂ, ಗಮ್ಮತ್ತಲ್ಲಿ ಆಯಿತು. ಗಮ್ಮತ್ತಲ್ಲಿ ರಶಲ್ಲಿ ನಿಲ್ಲಿಕ್ಕಾಗಲ್ಲ ಸ್ವಲ್ಪ. ಅದು ರಶನ್ನು ಸ್ವಲ್ಪ ಮೇಂಟೈನ್ ಮಾಡಲಿಕ್ಕೆ ಇನ್ನೊಂದು ಜನ ಇದೆ ಅಲ್ಲಿ. ಮತ್ತೆ ಲೈನಲ್ಲಿ ನಿಂತವ್ರು ಅಲ್ಲೇ ನಿಲ್ಬೇಕಷ್ಟೇ, ಬೇರೆಯವ್ರು ಮಿಡ್ಲಲ್ಲೆಲ್ಲ ನೋಡ್ತಾರೆ. ಎಂತ ಮಾಡೋದು? ಅವಳದು ಕತೆವೇ ನಂತರ ಇರಬೇಕು.
ಫುಲ್ ಲಡಾಯಿ ಮಾಡಿದ್ಲು ಅವಳು.
ಇವಾಗ ಇದ್ರದ್ದು ಸೆಂಡಿಗೆ ಇದು ಇದು ನಾವು ಆ ಮಾರ್ಟಲ್ಲಿ ತಗೊಂಡಿದ್ದು. ಇವತ್ತು ಅವ್ರಿಗೆ ಎಷ್ಟು ಬ್ಯಾರ ಆಗ್ತದೆ ಮಾರೆ, ಬ್ಯಾರದ ಜೊತೆಗೆ ಎಷ್ಟು ಇದಾಗ್ತದೆ.
ಇನ್ವೆಸ್ಟ್ಮೆಂಟ್ ಇವತ್ತೇ ಬಂದು.
ಇವತ್ತೇ ಬರ್ತದೆ ಇಲ್ಲ ಅಂದ್ರು. ಅಷ್ಟು ಇದು ಮಾಡಿದಕ್ಕೆ ಇವತ್ತೇ ಅವರಿಗೆಲ್ಲ ಬರ್ತದೆ. ಯಾಕಂದ್ರೆ ಅಷ್ಟಷ್ಟು GST ಹಾಕಿದ್ರು. ನೋಡಿ, ಸಂಡಿಗೆ ಆಗ್ತಿದೆ. ಹಾ, ಅಜ್ಜನ್ ಬ್ಯಾಗ್. ನಾನು ಮತ್ತೆ ನನ್ನ 12 ಗಂಟೆಗೆ ಹೋಗಿದ್ದೀವಿ. ಇವ್ರ ಜೊತೆ ಸೇರಿ ಬರುವಾಗ 2 ಗಂಟೆ. ಇನ್ನೂ ಬಿಸಿ ಆಗಿಲ್ಲ ಎಣ್ಣೆ. ಇವ್ರ ಜೊತೆ ಬರುವಾಗ 2 ಗಂಟೆ ಆಯ್ತು, ಊಟ ಮಾಡಿಲ್ಲ. ಸೊ ಇವಾಗ ಇವಳ ಮನೆಯಲ್ಲಿ ಊಟ. ನೋಡಿ, ಸಂಡಿಗೆ, ಕೇಸರಿ, ಬಿಳಿ, ಹಸಿರು.
ನೆಕ್ಸ್ಟ್ ನಾವು ಸುರಕ್ಷಾ ಮನೆಯಲ್ಲಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಪಟ್ಟಾಂಗ ಹೊಡ್ಕೊಂಡು ಎಲ್ಲ ಡಿಸ್ಕಷನ್ ಮಾಡಿ ಬಿಲ್ಲಿದು ಅದೆಲ್ಲ ಮಾತಾಡಿ, ಬಿಲ್ಲಿದು ನಾನು ಇನ್ನೂ ನಿಮಗೆ ಕರೆಕ್ಟಾಗಿ ಏನು ಅಂತ ಹೇಳಲಿಕ್ಕಾಗಲ್ಲ, ಯಾಕಂದರೆ ಮತ್ತೊಂದು ಸತಿ ಹೋಗಿ ನೋಡಿ ಬರ್ತೀವಿ ಅದನ್ನು. ನಿಜವಾಗ್ಲೂ ಅವರೇ ಹಂಗ ಆ ಥರ ಮಾಡಿದ್ದ ಅಥವಾ ಯಾರೋ ಬೈ ಮಿಸ್ ಆಗಿ ಅಲ್ಲಿ ಇಟ್ಟಿದ್ರಾ ಏನಂತೇಳಿ ಸುಮ್ಮನೆ ಹೇಳೋ ತಪ್ಪಾಗುತ್ತೆ.
ಸೊ ಗೈಸ್, ನಾವು ಸೂಪರ್ ಮಾರ್ಟಿಂದ ಏನೆಲ್ಲ ತಗೊಂಡು ಬಂದಿದ್ದೀವಿ ಅಂದರೆ, ಡ್ರ್ಯಾಗನ್ ಫ್ರೂಟ್ ಎರಡು ತಂದಿದ್ದೀನಿ. ನೆಕ್ಸ್ಟ್ ಸ್ಲಿಪ್ಪರ್ಸ್ ಮತ್ತು ಏನೇನೋ ಉಂಟು ಬಿಡಿ. ಓಕೆ, ಇವಾಗ ನಾನು ಮೊದಲ ಬಾರಿಗೆ ಡ್ರ್ಯಾಗನ್ ಫ್ರೂಟನ್ನು ತಿನ್ನುತ್ತಾ ಇದ್ದೇನೆ. ಚಂದ ಇತ್ತು. ನಾನು ಅಲ್ಲಿ ಸ್ಯಾಂಪಲ್ ಇಟ್ಟಿದ್ರು, ನೋಡಿದೆ, ಚೆನ್ನಾಗಿತ್ತು, ಸ್ವೀಟ್ ಇತ್ತು. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ತಪ್ಪದೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.